ಜೋಕುಲು ಪೂರ ಪಾರ್ ಜನ. आपका इसमें यूट्यूब में आएगा, उधर देखो, वो यूट्यूबर है।
ಹಾಯ್ ಎಲ್ರಿಗೆ ಕೂಡ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಕಾಸರಗೋಡಿನಿಂದ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಹೋಗುವ ಮೊದಲು ಸೋಮೇಶ್ವರ ಬೀಚಿಗೆ ಹೋಗಿ ಸ್ವಲ್ಪ ಎಂಜಾಯ್ ಮಾಡಿ ಹೋಗುವ ಅಂತ. ಮಕ್ಕಳಿಗೆ ಕೂಡ ರಜೆ, ಹಾಗಾಗಿ ನಾವು ಸಹ ಅವರ ಜೊತೆ ಎಂಜಾಯ್ ಮಾಡುವ ಅಂತ. ಹಾಗೆ ಇವತ್ತು ಫುಲ್ ಎಂಜಾಯ್ಮೆಂಟ್ ವ್ಲಾಗ್. ನೀವು ಕೂಡ ನಮ್ಮ ವಿಡಿಯೋ ನೋಡಿ ಎಂಜಾಯ್ ಮಾಡಿ.
ರವ, ನೀರುಳ್ಳಿ, ಕಾಯಿ ಮುಂಚಿ, ದೋಸೆಗಿಂತ ಕಲಪು ಮೈಪೋಡು ಅಸ್ಲ.
ಸ್ಟ್ರಾಂಗ್ ಪಡ ಚಾ. ಟಾಟಾಮ್ಮ ಬರ್ಪೆ ಓಕ ತೂಕ ಆಂಡಾರ್ ಇವರು ಜಾ. ನಾವು ಹೊರಟದ್ದು ಬೀಚಿಗೆ, ಸೋಮೇಶ್ವರ ಬೀಚ್. ಸೋಮೇಶ್ವರದ ಅದ. ನಾವು ಮೂವರು ಒಂದೇ ಲೆಕ್ಕದ ಡ್ರೆಸ್, ಬೀಚಿಗೆ ಹೋಗೋ ಒಂದೇ ಲೆಕ್ಕದ ಡ್ರೆಸ್ ಅಂತ. ಮ್ಯಾಚ್ ಆರ್ಲ ಮ್ಯಾಚ್. ಗಾಡಿ ಬಾರು ಲುಂಗಿ ಗಾಡಿ ಬಾರು. ಪಾಪ. ಹಾಗೆ ನಾವು ಒಂದೇ ದಿವಸದಲ್ಲಿ ಹೊರಟ್ವಿ. ಮತ್ತು ಎಲ್ಲರಿಗೆ ಕೂಡ ಆ ಮನೆಯಲ್ಲಿ ನಿಲ್ಲಲಿಕ್ಕೆ ಕೂಡ ಆಗೋದಿಲ್ಲ, ಆ ಸ್ಥಳದ ಅಭಾವ ಇದೆ. ಹಾಗಾಗಿ ಹೊಸ ಮನೆ ಎಲ್ಲಿಯಾದರೂ ಕಟ್ಟಿದರೆ ಎಲ್ಲರಿಗೆ ಕೂಡ ಸ್ವಲ್ಪ ದಿನ ಜಾಸ್ತಿ ನಿಲ್ಬೋದು ಅಂತ ಅಂದ್ಕೊಂಡಿದ್ದೇನೆ ನಾನು. ಗ್ಲಾಸ್ ಮಾತ್ರ ಮಲ್ಲಾಡ್ ಮಲ್ಲಾಂಡೆ. ಹೆಂಗೆ ಬರ್ಲೋಜ?
ಕುರುಡಿ.
ಹೀರೋ ಲೆಕ್ಕ, ಹೀರೋ ಲೆಕ್ಕ, ಹೀರೋಯಿನ್ ಲೆಕ್ಕ ಬಾವ.
ಅಲ್ಲಿ ಜಯಲಲಿತ ಲೆಕ್ಕ, ಜಯಮಾಲ, ಜಯಮಾಲ, ಈ ಲೀಲಾವತಿ ಲೆಕ್ಕ.
ಲೀಲಾವತಿ ಕನ್ನಡಿ ಹೊಡೆಜದು.
ಅಮ್ಮ ಅಮ್ಮ ಉನ್ಪಾಡ್ಲೆಗೆ.
ಬೀಚ್ ಬರ ಬೀಚ್.
ಏ ಕುಡ್ಲಾಡ್ಕೊಂಡ ಕ್ರಮಾಂಕ ತಿಕ್ಕೊಂಡೆ ಟೋಲ್ ಗೇಟ್ ತಿಕ್ಕೊಂಡ. ಹಾ, ತಿಕ್ಕೊಂಡ.
ಟೋಲ್ ಗೇಟ್ ಇಜ್ಜ, ಆಂಬುಲೆನ್ಸ್ ಇಜ್ಜ.
ಆಂಬುಲೆನ್ಸ್ಗೆ ಫ್ರೀ ಅದೇ. ಹ್ಮ್ ಓರೇನ ಪ್ರಾಣ ಉಳಿಸರ ಒಪ್ನದ ಪ್ರಾಣ ರಕ್ಷಿಸರ.
ಸೀರಿಯಸ್.
ದರಿದ್ರ.
ಟೋಲ್ ಗೇಟ್ ಫ್ರೀ ಹೊಡಿ.
ಏ ತಲಪಾಡಿ ಅದ ಸೋಮೇಶ್ವರ ದೇವಸ್ಥಾನ. ತಲಪಾಡಿ.
Gate the big gate open ಲಗೆ ಮಾತೆಲ್ಲ. Gate the big gate, gate papa, gate the ಮಲ್ಲ ಗೇಟ್.
ದೇವಸ್ಥಾನ ಇರುವುದು ಅಲ್ಲಿ ಮೇಲೆ ನೋಡಿ, ಅಲ್ಲಿ ದೇವಸ್ಥಾನ ಇರುದು. ಇವಾಗ ಹೋಗುದಿಲ್ಲ ದೇವಸ್ಥಾನಕ್ಕೆ. ನೀರು ಜಪ್ಪೆರಿಜ್ಜ ಗೊಬ್ಬೆರಿಜ್ಜ ನೀರು ಕೆಲವು ಬಂಡೆ.
ಬಂಡೆಡೆಗಳು ನೀರು ಜಪ್ಪರ.
ಎಡ್ಡೆ ಎಡ್ಡೆ ನೀರು.
ಬಲ್ಲಿ.
ಹಾ, ಮಾತ ಬಂಡೆ ಕಲ್ಲಿಯ ದುಂಬದ ಒಂಚೂರು.
ಏರ್ಲ ಜಪ್ಪುಜರಿಯ ತುಲಗೆ.
ಬಂಡೆಡ್ ಕುಳ್ಳೇರ ಮಾತ್ರ.
ಗೊಬ್ಬರ
ಹ್ಮ್. ಒಬ್ಬರಿಜ್ಜ ಬರೀಟು ಕುಳ್ಳೊಳ್ಳಿಯ ಅಣ್ಣ ಪೋಡಿಗೆ ಪೋಡಿಗೆ ಸಮಯ ಚಮ ಬರ್ತಾನೆ ಮೊದಲು ಕಟ್ಟೋರ್ಸು. ಸೋಮೇಶ್ವರ ಬೀಚಿಗೆ ನಾವೆಲ್ಲರೂ ಕೂಡ ಫಸ್ಟ್ ಟೈಮ್ ಬಂದಿದ್ದೇವೆ. ಹಾಗೆ ನಾವು ಬರುವಾಗ ಜನಸಂದಣಿ ಕೂಡ ಸ್ವಲ್ಪ ಕಮ್ಮಿ ಇದೆ. ಹಾಗಾಗಿ ನನಗಂತೂ ತುಂಬ ಖುಷಿ ಆಗ್ತಾ ಉಂಟು. ಜನಸಂದಣಿ ಇದ್ದರೆ ನಮಗೆ ಕೂಡ ಸ್ವಲ್ಪ ಜಾಲಿಯಾಗಿರ್ಲಿಕ್ಕೆ ಅಷ್ಟಾಗಿ ಖುಷಿ ಆಗೋದಿಲ್ಲ ಅಲ್ಲ. ನೀರಲ್ಲೆಲ್ಲ ಆಟ ಆಟ ಆಡಲಿಕ್ಕೆ ಅಷ್ಟಾಗಿ ಖುಷಿ ಆಗೋದಿಲ್ಲ. ಜನ ಇಲ್ಲದ ಕಾರಣ ತುಂಬಾ ಎಂಜಾಯ್ ಮಾಡ್ಬೋದು. ಮಕ್ಕಳ ಜೊತೆಗೆ ನಾವು ಕೂಡ ಮಕ್ಕಳಾಗಿರುವಾಗ. ಒಳ್ಳೇದು. ಐದು ಮುಂದೆ ಹೋಗ್ಬಿಡ್ದು ಯಾರ ಇರು ಪಿರಬಲ್ಲ ಶಮ. ಇಲ್ಲಿ ನೀರಿನ ರಭಸ ತುಂಬಾ ಇದೆ. ಹಾಗಾಗಿ ಇಲ್ಲಿ ಬರುವವರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಯಾಕೆಂತ ಹೇಳಿದರೆ ನಾವು ತುಂಬ ಹಿಂದುಗಡೆ ಇದ್ದೇವೆ, ಆದರೂ ಕೂಡ ನೀರು ತುಂಬಾ ರಭಸದಿಂದ ಬರ್ತಾ ಉಂಟು.
ಒಟ್ಟಿಗೆ ಬೀಚಿಗೆ ಬರದ ಎಂತ ಹೊಡ್ಸಾಂಡಿಯಾ?
ಮಸ್ತ್.
ನಮಗೆ ಕೂಡ ನೀರಲ್ಲಿ ಆಟ ಆಡಲಿಕ್ಕೆ ಸ್ವಲ್ಪ ಆಸೆ ಆಯಿತು. ಹಾಗೆ ನಾವು ಮೂವರು ಸಿಸ್ಟರ್ಸ್ ಕೂಡ ಕೂತ್ಕೊಂಡಿದ್ದೇವೆ. ನೀರು ಬರಲಿಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೇವೆ.
ಏ. ನಿಕ್ಲು ಬರ್ತೀನಿ ಬರ್ತೀನಿ ಒಂಜಿಲ ವೈಜ್.
ನಿಖಿಲ್ ಅದೃಷ್ಟ ಅದಲ್ಲ.
ಆ ಪೋಲೆ ಮಿತ್ತು ಪೋಲೆ. ಜೋಕುಲು ಪೂರ ಪಾರ್ ಜನ.
ನೀರು ಬರ್ಪುಜ, ನೀರು ಇಂಚ ಮತ್ತೆ ಇಂಚ ಬರ್ಪುಜ.
ಬರ್ಪುಂಡಲ್ಲ ನೀರು ಬರ್ತದೆ ಕಡೆ. ಗೇಟ್ ಇದೆ ಪಾಡ್ನತೇನಾ ಗೇಟ್?
ನಾ ಇಲ್ಲಿ ತೂವೊಂದುಲ್ಲ ಆಮೇರ್ದಾರ
ಈ ನಾಯಿಗಳು ಬರ್ತದನ್ನಿ ನಾಯಿಲು
ಹಾ? ನಾ ಇಲ್ಲಿ ಬಂದ್ರೆ ರಪ್ಪ ಲಾಗಿದ್ದು ಪತ್ತ ಪೀರೆ ಕನಪು.
ನಾಯಿಗಳು ತೈಡಿಟ್ಟು ಪೋಪು ಜನ.
ಹಾಕೊಂಡೆ
ಪಿರೆ ಜನ ಇಜ್ಜಿ ಉಂದುದ ಇದು ಗುರ್ಸು.
ಗೂಡ್ಸ್ ಟ್ರೈನ್
ಗೂಡ್ಸ್ ಬಂಡಿ.
Cement cement.
Cement ಉಂಡ ಈ ರೇಂಜ್ ಹೊತ್ತು.
ತರ್ಪಡ ಬಾರ್ದಿಲ್ಲ.
ಸಿಮೆಂಟ್ ಸಿಮೆಂಟ್ ಅವು.
ನೆಕ್ ಸೌಂಡ್ ಇಜ್ಜಿ ಅಂಚ ಗೂಡ್ಸ್ ಟ್ರೈನಿಗೆ ಅಲ್ಲ ಸೌಂಡ್ ಇಜ್ಜಿ
ಸಿಮೆಂಟ್. ಹಾಂ. ತಾನೆ. ಅವ್ನು ನಮ್ಮ ಮನೆ ತೊಳೆ ಇಲ್ಲ, ಅದು ಬಾಕಿ ಕೊಡ.
ಅಂಚನಾ?
ಮುಖ ಚಡ್ಡಿ ದಕ್ಕಿನೆ, ಎಡ್ಡೆ ಚಡ್ಡಿ ಅವು ಟುಪಿ ಟೀ ಕೊಡ್ತೆ ಚಡ್ಡಿ ದಕ್ಕಿನೆ ಬಲ್ ಮೈಕಡೆ ಟ್ರೈನ್ ದಕ್ಕಿನೆ.
ಅಲ್ಲೇ ಸೌಂಡ್ ಸೌಂಡ್.
ಇತ್ತೆ ಸೌಂಡ್ಗೆ ಉಂಟು.
ಇಂಗ್ಲೀಷ್ ಕೂಡ ಜನ ಈಗ.
ಸ್ಪೀಡ್ ಕಮ್ಮಿ ಆತ.
ಪಂಜನೆ ಟ್ರ್ಯಾಕ್ ಚೇಂಜ್ ಮಲ್ಪೇರು.
ಬರ್ತೀನಿ.
ನಂದು ಅವೇ ಟ್ರ್ಯಾಕ್ ಏನ್ ದೊಜ್ಜ ಟ್ರ್ಯಾಕ್ ಬರ್ಪುಂಡು ನೆಟ್ ಬೋಲ್ ಉಂಟು ಟ್ರ್ಯಾಕ್.
ನಿನ್ನೆ ಅಂತ ಬನ್ನಿ. ಹೌದದು ತಿರ್ತದೆ.
ಅವು
ನೋಡಿ ಮಾರ್ರೆ, ಪೂರ ಇದು Kerala Mangalore central, Mangalore Coimbatore junction, Coimbatore ಬರ್ತೀನಿ ನಾನು. Coimbatore.
Second class.
Mangalore central to Coimbatore junction.
ಅದು ಸೆಕೆಂಡ್ ಕ್ಲಾಸ್ ಮಾಡ್ನು ನೂರು ಆಫ್ನ ದೂರ ಇಟ್ಟು ಅಕ್ಲಿಂದ 100 ಆಫ್ನ ಜನಕ್ಕೆ 100.
First class, second class.
ಹಾಗೆ ನಾವು ಬೀಚಿಂದ ಸೀದಾ ಹೋಟೆಲಿಗೆ ಬಂದ್ವಿ. ನಾವು ಬೆಳಿಗ್ಗೆ ಮಲ್ಲ ದೇವಸ್ಥಾನದಲ್ಲಿ ಊಟ ಮಾಡಿದ್ದು, ಅದರ ನಂತರ ಏನು ಕೂಡ ತಿನ್ನಲಿಲ್ಲ. ಹಾಗೆ ನಾವು ಇಲ್ಲಿ ಮುಳಿ ಇಲ್ ಅಂತ ಒಂದು ಹೋಟ್ಲ್ ಆಗಿದೆ ವಾಮಂಜೂರಲ್ಲಿ, ಅಲ್ಲಿಗೆ ಬಂದಿದ್ದೇವೆ. ಸೇಮ್ ಹಳ್ಳಿ ಸ್ಟೈಲಲ್ಲಿರೋ ಹೋಟೆಲ್. ಒಳಗಡೆ ಹೇಗಿದೆ ಅಂತ ಗೊತ್ತಿಲ್ಲ, ಆದರೆ ಹೊರಗಡೆ ಉಂಟಲ್ಲ ಈ ಸ್ನಾನ ಮಾಡುವ ಹಂಡೆ ಉಂಟಲ್ಲ, ಅದು ಕೂಡ ಇಟ್ಟಿದ್ದಾರೆ. ಹಾಗೆ ತುಂಬ ಟ್ರೆಡಿಷ್ನಲ್ ಆಗಿದೆ ಈ ಒಂದು ಹೋಟೆಲ್. ಇನ್ನು ಒಳಗಡೆ ಹೋಗಿ ನೋಡುವ ಯಾವ ರೀತಿ ಇದೆ ಅಂತ ಸೆಟಪ್. ಖುಷಿಯಲ್ಲಿ ವಿಡಿಯೋ. ಒಳಗಡೆ ನಾನು ಈ ರೀತಿ ಸೆಟಪ್ ಇರ್ಬೋದು ಅಂತ ನಿಜವಾಗ್ಲೂ ಅಂದ್ಕೊಳ್ಳಿಲ್ಲ. ನೋಡಿ ತುಂಬಾ ಖುಷಿ ಆಯಿತು ನನಗೆ. ಈ ಥರ ಲೈಟಿಂಗ್ಸ್ ಹೇಳಿದರೆ ತುಂಬಾ ಇಷ್ಟ. ಈ ಥರ ಲೈಟಿಂಗ್ಸ್ನಲ್ಲಿ ಫುಡ್ಡು ತಿನ್ನೋದು ಅಂತ ಹೇಳಿದರೆ ತುಂಬಾ ಇಷ್ಟ. ಹಾಗೆ ನಾನು ಟಿವಿಯಲ್ಲಿ ಮೊಬೈಲಲ್ಲಿ ನೋಡಿದ್ದೇನೆ ಇಂಥ ಹೋಟೆಲ್, ಆದರೆ ನಾನು ಫಸ್ಟ್ ಟೈಮ್ ಬಂದಿದ್ದೇನೆ ಇಂಥ ಹೋಟೆಲಿಗೆ. ಹಾಗೆ ಇಲ್ಲಿ ಎಲ್ಲ ಥರದ ಫುಡ್ ಇದೆ. ಟೇಸ್ಟ್ ಮಾತ್ರ ನಾನು ಕರೆಕ್ಟಾಗಿ ಹೇಳ್ತೇನೆ, ಯಾಕೆಂತ ಹೇಳಿದರೆ ಇದು ನಾನು ಪ್ರಮೋಷನ್ ವೀಡಿಯೋ ಏನು ಮಾಡೋದಲ್ಲ. ಹಾಗಾಗಿ ಕರೆಕ್ಟ್ ಒಳ್ಳೇದಿದ್ರೆ ಒಳ್ಳೇದಂತ ಹೇಳ್ತೇನೆ, ಇಲ್ಲದಿದ್ದರೆ ಇಲ್ಲ ಅಂತವೇ ಹೇಳ್ತೇನೆ.
ಜನ ಮುಸುಡು ಮಾರ ಎಂಜ ಬಂತಾರೆ ನಿಗುಲು ನಿಗುಲು ಎಂಜ ಬಂದಾರೆ
ಪಂತ ತರಿರ್ತ ಕೈದೆ ಪ್ಲೇಶಮ್ಮು ತರಿರ್ತ ಕೈದೆ ನಮ್ಮ ಪಂತದ ರೊಟ್ಟಿಲ ಎಗ್
ಅಂತ.
ನಿಂಗುಡು.
ಅಂದ್ರೆ ಕಾಣ್ತೀನಿ.
ರೊಟ್ಟಿ.
ಮೂಜಿ ಮೂಜಿ ಉಂಟಾ?
ಚಿಲ್ಲಿ ಕೋಣಿ ಬರ್ತದೆ.
ಹಾಂ.
ಚಿಲ್ಲಿ.
ಹೇಗಿದೆ ಅಶ್ವಿನಿ ಫುಡ್? ಅವಳಿಗೆ ಭಾವನವರ ಲೆಕ್ಕದಲ್ಲಿ ಪಾರ್ಟಿ. ಫುಡ್ ಹೇಗಿದೆ? ಸೂಪರ್ ಉಂಟಾ?
ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಸೂಪರ್ ಹೇಳಿದರೆ ಸೂಪರ್ ಟೇಸ್ಟ್ ಫುಡ್ ಇಲ್ಲಿದು.
ತಿಕ್ಲೆ ಮಲ್ಪರ.
ಎಲ್ಲ ಮಲ್ತು ಬೋಡೆ.
ಅಂಬಡೆ ಮಲ್ಪುಲಿ.
ಓ, ತೆತ್ತಿ ಪಾಡ್ದು ನೀರು ದೋಸೆ ನಾನು.
ಡೋಲು ಡೋಲು.
आपका इसमें यूट्यूब में आएगा, उधर देखो, वो यूट्यूबर है।
ಹಲೋ ಹಲೋ, ನಂಗೆ ಹೋಟೆಲ್ ಇಲ್ಲ.
ಹೌದಾ? ಅದು ಅರಿತವೇನಾ? ಅರಿತವೆ.
ಹೋಗೋಯ್ತಾ?
ಅಂಚೆ ತೆಲ್ಪಿಂಚಾಬ್ನಿ.
ಸೋಕುಂಟುಲ್ಲ ಒಂದು.
ಬೋರ್ಸಿಂಗ್.
ಇಂತುಲೆ.
Super food, super food. ನೀರು ಪಾಡು, ನೀರು ಪಾಡು ಶಿವ. ಏನು ಬೇಕು ಗೈಟ್? Taste food. ಏನು ಕೈ ಹೋಗಿದ್ರೆ ಕೈ ಕೈ ದೀದ್ನ ಇವಾಗ ಅವಳ ಕೈಗೆ ಉಗ್ದಿದ್ದೆ ನಾನು, ಮತ್ತೆ ಕೈ ಇಟ್ಟದಕ್ಕೆ ನಾನು ಉಗ್ಗಿಯುವಾಗ. ಹೋಯ್.
ಪಾರ್ಕ್ಲೈಟ್ ಪಾಡು, ಪಾರ್ಕ್ಲೈಟ್.
ನಿಕ್ಕೆ.
Virus virus virus.
Bye bye.
Bye bye ಖುಷಿ ಬಾಯ್.
ಚಾರ್ಲಿ ಗೇಟ್ ಹೊಡ್ದು ಮೊದಲು ಕಟ್ಟೋದಿಲ್ಲ. ಚಾರ್ಲಿ ಎಂತ ಬರ್ಪ? ದಾದ ಇಂದಾ ಖುಷಿ ಒಂದು ಪತೋಣು ನಾಯಿ ಮೆಲ್ಲ ನಾ ತಿರ್ತು ಪಾಡ್ಸಿ ನಾಯಿ ಮರ್ಲ ಕಟ್ನಾಗ ಹೋಗರ್ಲೇನು ಕೈ ವಾಡೆ.
ಇದಿತ್ತ ನಮ್ಮ
ಹಾಂ. ಬಾಯ್ ಬಾ.
ಬಾಯ್ ಬಾಯ್ ಬಾಯ್.
ಸುಪಿ.
ಎಲ್ಲ.
ನಾಯ್ದ ಉಂಟು ತಿಂಡಿ.
ಆಯ್ತು, ಟಾಟಾ ಬಾಬು.
ನಾಯ್ದ ತಿಂಡಿ ಉಂಡಿಯಾ?
ಆಯ್ತಾ, ಕೈ ಉಂಡಂತ. ಕೈ ಕೈ ಹಾಂ ಉಳೈ ಓ ಅಂತ. ಬಾಯ್ ಬಾಕ್ಲಾಡ್. ಓಳೆ ಚಾರ್ಲಿ.